ಅನ್ನ, ಅರಿವೇ, ಅರಿವು, ಆಶ್ರಯ, ಔಷಧ, it is fundamental basic of human rights. Rights ಅದು. ಕಾಯಕವನ್ನು ಕಲಿಸಿದ ಬಸವಣ್ಣ, ದಾಸೋಹ ಧರ್ಮವನ್ನು ತಂದ ಬಸವಣ್ಣ. ಹೆಚ್ಚಿನ ರೀತಿಯಲ್ಲಿ ನೋಡ್ರಿ, ಈ ದೇಶದೊಳಗಡೆ ನಾನು ಹೇಳ್ತಾನ, ನನ್ನನ್ನು ಒಳಗೊಂಡು, ನಾನು ಮಾತನಾಡುವ ಸ್ವಾಮಿಯನ್ನು ಒಳಗೊಂಡು, ದೇಶವನ್ನು ಆಳುವ ರಾಜಕಾರಣಿಗಳನ್ನು ಒಳಗೊಂಡು, ನೀವು ಕೆಳಗಡೆ ಕುಳಿತಿರ್ತಕ್ಕಂಥವ್ರು ಒಳಗೊಂಡು ಈ ದೇಶ ಸುಧಾರಣೆ ಆಗಬೇಕು ಅಂತಂದ್ರೆ ಯಾವ ಗುಡಿ, ಗುಂಡಾರ, ಮಂದಿರ್, ನಮಾಜ್ ಏನು ಬೇಡ, ಬರೀ ಸತ್ಯಕ್ಕನ ಒಂದು ವಚನ ಪಾಲಿಸ್ರಿ, ಈ ದೇಶ ಉದ್ಧಾರ ಆಗ್ತದೆ. ಸತ್ಯಕ್ಕೊಂದು ವಚನ ಪಾಲಿಸ್ರಿ, ಒಂದೇ ಒಂದು ವಚನ. ಯಾರ್ದು? ಕೆಳವರ್ಗದಿಂದ ಕಸಗುಡಿಸುವಂತ ದಲಿತ ಹೆಣ್ಣು ಮಗಳು ಸತ್ಯಕ್ಕನ ಒಂದು ವಚನ ಪಾಲಿಸ್ಬಿಟ್ರೆ ಸಾಕು. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಯಾವುದು ನೇಮ? ಪರದನ 42 ಕೋಟಿ ಪರದನ, ನೀರಿನ ಪೈಪ್ನಲ್ಲಿ ಬಿದ್ದಿದ್ದು ಪರದನ, ಎಲೆಕ್ಷನ್ ಟೈಮ್ನಲ್ಲಿ ಕೊಡೋದು. ನಾನು ಮಾತನಾಡ್ತೀನಿ ರೀ, ನನ್ನ ಮಕ್ಕಳು ಹಾಳಾಗಬಾರ್ದು. ನನಗೆ ದೇವಸ್ಥಾನ ಗುಡಿ ಗುಂಡಾರಕ್ಕಿಂತ ನಿಮ್ಮ ಕುಟುಂಬಗಳು ಉಳಿದರೆ ರಾಷ್ಟ್ರ ಉಳಿತದೆ ಅಂತ ತಿಳಿದಿರ್ತಕ್ಕಂಥ ಮನುಷ್ಯ ನಾನು. ಬಸವಣ್ಣ ಕುಟುಂಬ ಧರ್ಮವನ್ನು ಕಟ್ಟಿದವನು, ಬಸವಣ್ಣ ಕುಟುಂಬ ಧರ್ಮವನ್ನು ಸ್ಥಾಪನೆ ಮಾಡಿದವರು, ಬಸವಣ್ಣನ ಈ ದೇಶದ ನಾಗರಿಕತೆಯ ಕುಟುಂಬದೊಳಗಡೆ ಸಂಸ್ಕೃತಿ ಸಂಸ್ಕಾರವನ್ನು ಇಟ್ಟವರು, ಬಸವಣ್ಣನವರು ಗೃಹಸ್ಥ ಧರ್ಮವೇ ಶ್ರೇಷ್ಠ ಅಂತ ಹೇಳಿದವರು. ನನಗೆ ಬಹಳ ನೋವಾಗ್ತದ್ರಿ. ಚಪ್ಪಾಳೆ ತಟ್ತಿರಲ್ಲ ನೀವು, ಡೇಂಜರ್ ರೀ, ನಾವು ಕುಂತವ್ರಲ್ಲ. ನೀವು ನಮಗೂ ಹೊಡಿತೀರಿ, ಅವ್ರಿಗೂ ಹೊಡಿತೀರಿ ಚಪ್ಪಾಳೆ. ನಿಮ್ಮದು ಭಾಳ ಡೇಂಜರ್ ನಮಗದ. ನೀವು ಸರಿ ಇದ್ರೆ ನಾವು ಸರಿ ಇರ್ತೀವಿ. ಕೊಡಕ್ ಬಂದಾಗ ನಮ್ಗೆ ಬೇಡ ಅನ್ಬೇಕಪ್ಪ. ನೀವು ಕೊಡ್ರಿ ಅಂದ್ರ ನೀವು ಅಪರಾಧಿಗಳಲ್ಲ. ಓ, ಚಪ್ಪಾಳೆ ತಟ್ಬಿಟ್ರೆ ಎಲ್ಲಾರು ಜಿಂದಾಬಾದ್ ಅಂತ ತಗೊಂಡವ್ರು ಹೇಳ್ರಿ ಇಲ್ಲಿ. ತಿಳಿತದ. ಮನವರಿಯದ ಕಳ್ಳತನವಿಲ್ಲ ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದಿರು ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ನಿನಗೊಲಿವನೆ ಮರುಳೆ. ಹುಡುಗಾಟಿಗೇನ್ರಿ ಬಸವಣ್ಣನ ಹತ್ರ ಬಂದು ನಿಲ್ಲೋದು? ಬಸವೇಶ್ವರ ಮಹಾರಾಜ್ ಕಿ ಜೈ.
ನಡೆಯೋದಿಲ್ರಿ. ಬಸವಣ್ಣ ಅಂದ್ರ ಬಸವಣ್ಣನ ರಕ್ಷೆ ರಕ್ಷೆ ಲೋಕದೋಳ್, ಬಸವಣ್ಣನ ಶಿಕ್ಷೆ ಶಿಕ್ಷೆ ಲೋಕದೋಳ್. ಕಲ್ಯಾಣದೊಳಗಡೆ ಆಳುವಂತಹ ರಾಜಕಾರಣಿಗಳಿರಲಿ, ಸ್ವಾಮಿಗಳಿರಲಿ, ಜನಗಳಿರಲಿ, ಇಲ್ಲಿ ಎಲ್ಲರೂ ಬಸವಣ್ಣನವ್ರನ್ನ ಮೀರಿ ಏನಾದರೂ ಆಚರಣೆಗೆ ಬಂತು ಅಂದ್ರೆ ಯಾರ ಭವಿಷ್ಯವೂ ನಿಲ್ಲುವುದಿಲ್ಲ ಈ ಸಮಾಜದೊಳಗಡೆ. ಯಾರ ಭವಿಷ್ಯವೂ ನಿಲ್ಲುವುದಿಲ್ಲ, ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ಇದು ಬಸವಣ್ಣ ನಡೆದಿರೋ ನೆಲ. ಇಲ್ಲಿ ಯಾರು ಏನು ಮಾಡೋಕ್ಕಾಗೋದಿಲ್ರಿ. ಪ್ರಕೃತಿ ನಿಯಮಗಳಿದೆ, ಅದು ತೀರ್ಮಾನ ಮಾಡ್ತದ್ರಿ. ಅದು ನಾವು ನೀವು ತೀರ್ಮಾನ ಮಾಡೋದಲ್ರಿ, ಪ್ರಕೃತಿ ತೀರ್ಮಾನ ಮಾಡ್ತದ್ರಿ. ನಾವು ನೀವೆಲ್ಲ ಯಾರು? ಎಷ್ಟನವ್ರು ನಾವು? ನಾವೆಲ್ಲ ಎಷ್ಟನವರು? ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ. ಇದಕ್ಕಾರಂಜುವರು ಇದಕ್ಕಾರಳುವರು ಜಾತಸ್ಯ ಮರಣಂ ಧ್ರುವಂ. ನಮ್ಮ ಕೂಡಲ ಸಂಗಮ ದೇವರು ಬರೆದ ಹಣೆ ಬರವ ಹರಿಬ್ರಹ್ಮಾದಿಗಳಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ರಿಲ್ಯಾಕ್ಸ್ ಆಗೋಗ್ಬಿಡ್ತದೆ. ಯಾರಾದರೂ ಬೈದ್ರು ಅಂತಂದು ಕೂಡಲೇ ಸುಮ್ಮನೆ ಅಕ್ಕ ಮಹಾದೇವಿ ಒಂದು ವಚನ ಓದ್ಬಿಟ್ರೆ ನಮ್ಮ ಜೀವನ ಪಾವನ ಆಗ್ತದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತಯ್ಯ, ಸಂತೆಯೊಳ ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೆಣೆಂತಯ್ಯ, ಸಮುದ್ರದ ತಡೆಯಲೊಂದು ಮನೆ ಮಾಡಿ ನೊರೆ ತೊರೆಗಳಿಗೆ ಅಂಜಿದಡೆಂತಯ್ಯ. ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಕೂಡಲ ಸಂಗಮ. ನನ್ನನ್ನು ಬೈದಾನ ನಡೆ, ಬೆಳಗ್ಗೆ ನೋಡೇ ಬಿಡೋಣ. ಬಲ್ಲೆನೆಂಬವರ ಬಲಗೈ ನುಂಗಿತ್ತು ಮಾಯಿ, ಯೋಗಿಗೆ ಯೋಗಿನಿಯಾಗಿ ಕಾಡಿತ್ತು ಮಾಯಿ. ಬಸವಣ್ಣ ಹೀಗೆ ಬರ್ತಾರೆ ಈ ಜಗತ್ತಿನಲ್ಲಿ, ಹೀಗೆ ಬರ್ತಾ ಇದ್ದಾರೆ ಬಸವಣ್ಣ ಅಂದರೆ ನನಗನ್ಸುತ್ತೆ ಒಂದೊಂದು ಸಲ ಕರ್ನಾಟಕದಲ್ಲಿ ಬಸವಣ್ಣ ಇಲ್ಲದೆ ಹೋಗಿದ್ರೆ ಇನ್ನೂ ಏನೇನು ಆಗ್ಬಿಡ್ತಿತ್ತೋ ನೋಡಿ. ನಿಮಗೊಂದು ಪ್ರಶ್ನೆ ಹೇಳ್ತೇನೆ, ಮುಗಿಸ್ತೇನೆ ನಾನು. ಉತ್ತರ ಭಾರತದಲ್ಲಿ ಭಕ್ತಿ ಮತ್ತು ಜ್ಞಾನದ ಪರಂಪರೆ, ವೈಭವ, ಎಷ್ಟು ದೊಡ್ಡ ಗಲಾಟೆಗಳು. ಕೇರಳದಲ್ಲಿ ದೇವರ ನಾಡು, ಆಂಧ್ರ ಭಕ್ತಿ ಮತ್ತು ಮೂಢನಂಬಿಕೆ ತವರ ಮನೆ, ತಮಿಳುನಾಡು ಅಷ್ಟೇ. ಏನು ಮೂಢನಂಬಿಕೆ ಅದು, ಅಬಾಬಾಬಾಬಾಬಾಬಾಬಾ ಹೇಳಬಾರ್ದು, ಮಿತಿಮೀರಿದ ಮೂಢನಂಬಿಕೆ. ಆದರೆ 12ನೇ ಶತಮಾನದಲ್ಲಿ ಬಸವಣ್ಣ ಮೂಢನಂಬಿಕೆಯನ್ನು ತೆಗೆದು ಧರ್ಮ ಮತ್ತು ದೇವರ ನಂಬಿಕೆಯ ಮೇಲೆ ವೈಚಾರಿಕತೆಯಿಂದ ಪರಿಸರವನ್ನು ಉಳಿಸಿದ ಧರ್ಮ ಇದು. ಗಮನ ಇಡಬೇಕು ರೀ. ಬಸವಣ್ಣ ಎಂತಹ ಧರ್ಮ ಕೊಟ್ಟ ಅಂದರೆ ಶೆಟ್ಕರ್ ಅವರೇ, ಲಿಂಗ ಪೂಜೆ ಮಾಡಿಕೊಂಡು ಕಾಯಕ ದಾಸೋಹ ಅನುಭವದ ಮುಖಾಂತರ ಬದುಕು ಬಿಡ್ರಪ್ಪ, ನಿಮ್ಮ ಮನೆಯಲ್ಲಿ ನೀವು ಇರಿ ಅಂದರೆ ಗುಡಿ ಕಟ್ಟೋದಕ್ಕೆ ಮರ ಕಡಿಯೋದು ಬೇಕಾಗಿಲ್ಲ, ಭೂಮಿ ಕಡಿಬೇಕಾಗಿಲ್ಲ, ಕಟ್ಟಿಗೆ ಕಡಿಬೇಕಾಗಿಲ್ಲ. ಈ ಜಗತ್ತಿನಲ್ಲಿ ಪರಿಸರವನ್ನು ಉಳಿಸಿರ್ತಕ್ಕಂಥ ಏಕೈಕ ಧರ್ಮ ಇದ್ರೆ ಅದು ಲಿಂಗವಂತ ಧರ್ಮ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಿ.
ವಿಚಾರಕ್ಕೆ ಬಂದುಬಿಡ್ತೇನೆ. ಇಂತಹ ಬಸವಣ್ಣನವರು ಕರ್ನಾಟಕದೊಳಗಡೆ ಹುಟ್ಟಿದ್ರು, ಕಲ್ಯಾಣಕ್ಕೆ ಬಂದರು. ಬಂದಂತ ಬಸವಣ್ಣನವರು ಯಾರ ಮನೆಗೆ ಬಂದರು, ಯಾರ ಮನೆಗೆ ಹೋದರು, ಯಾರ ಕೇರಿಗೆ ಹೋದರು, ಎಲ್ಲಿಗೆ ಹೋದರು, ಯಾವ ಕಾರಣಕ್ಕಾಗಿ ಬಂದರು, ಈ ಜಗತ್ತಿನಲ್ಲಿ ಬಸವಣ್ಣನವರು ಮಾಡಿದ ಕಾರ್ಯ ಏನು ಅನ್ನತಕ್ಕಂಥದ್ದು ಕರ್ನಾಟಕದ ಜನ ಅರ್ಥ ಮಾಡ್ಕೊಳ್ಬೇಕು. ಮಾತನಾಡ್ಬೇಕ್ರಿ, ಮಾತನಾಡಬೇಕು, ಬಹಳ ಗಟ್ಟಿಯಾಗಿ ಮಾತನಾಡಬೇಕು, ಧೈರ್ಯದಿಂದ ಮಾತನಾಡಬೇಕು ಬಸವಣ್ಣನವರ ವಿಚಾರಧಾರೆಯಲ್ಲಿ. ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ, ನೋ ಕಾಂಪ್ರಮೈಸ್ ರೀ, ನೋ ಕಾಂಪ್ರಮೈಸ್. ಈ ಜಗತ್ತಿನಲ್ಲಿ ಬಸವಣ್ಣನ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಬೇಡ. ಯಾಕೆಂತ ಹೇಳಿದ್ರೆ, ತಂದೆಯು ಮಗನಿಗೆ ಬುದ್ಧಿ ಹೇಳುವಲ್ಲಿ ತಪ್ಪಿಂಗೆ ಮುನಿಯವನಲ್ಲದೆ ಪ್ರಾಣಕ್ಕೆ ಮುನಿಯ, ಹಾಗೆ ಲಿಂಗವಂತನು ಲಿಂಗವಂತನ ತಪ್ಪಿಂಗೆ ಮುನಿಯವನಲ್ಲದೆ ಪ್ರಾಣಕ್ಕೆ ಮುನಿಯ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ನಾವು ಚಿಂತನೆ ಮಾಡಬೇಕಾಗ್ತದೆ. ಇಂತಹ ಬಸವಣ್ಣನವರು ಈ ಕಲ್ಯಾಣದೊಳಗಡೆ ಬಂದರು. ಬಂದು ಏನು ಕ್ರಾಂತಿ ಮಾಡಿದ್ರು ಅಂತ ಹೇಳಿದ್ರೆ ಏನೂ ಮಾಡಲಿಲ್ಲ. ಹರಳಯ್ಯನ ಮನೆ ಮಧುವರಸರು ಇಬ್ಬರು ಲಿಂಗಧಾರಿಗಳಾಗಿದ್ದರು. ಇವರಿಬ್ಬರು ಸಹ ಮನುಷ್ಯ ಪ್ರೇಮದ ವಿವಾಹವನ್ನು ಮಾಡಿಕೊಳ್ಳಬೇಕನ್ನತಕ್ಕಂಥದ್ದು ಮಾನವ ಪ್ರೇಮದ ಘನತೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಕಲ್ಪಿಸಿದು ಕೊಟ್ಟ ಕೂಡಲೇ ಕಲ್ಯಾಣದಲ್ಲಿ ಕ್ರಾಂತಿ ಆಯ್ತು. ಕ್ರಾಂತಿ ಆಯ್ತು ಸ್ವಾಮಿ, ಈ ಕಲ್ಯಾಣದ ನೆಲದಲ್ಲಿ ಕ್ರಾಂತಿ ಆಯಿತು. ಇಲ್ಲಿ ಆವಾಗ ಯಾರು ಇಸ್ಲಾಮರು ಬಂದಿರಲಿಲ್ಲ, ಕ್ರೈಸ್ತರು ಬಂದಿರಲಿಲ್ಲ ಸ್ವಾಮಿ, ಯಾರು ಬಂದಿರಲಿಲ್ಲ ಈ ನೆಲದೊಳಗಡೆ. 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಫಾಲೋವರ್ಸ್ಗಳು, 330 ಜನ ವಚನಕಾರರು, 63 ಜನ ಹೆಣ್ಣು ಮಕ್ಕಳು, 33 ಜನ ವಚನಕಾರ್ತಿಯರು, 280 ಕೋಟಿ ವಚನಗಳು, ಲಕ್ಷದ ಮೇಲೆ 96,000 ವಚನಗಳು ತುಂಬಿ ತುಳುಕಿರ್ತಕ್ಕಂಥ ಈ ನಾಡಿನೊಳಗಡೆ ಬಿಜ್ಜಳನಿಗೆ ಹೋಗಿ ಚಾಡಿ ಹೇಳಿದ್ರು. ಬಿಜ್ಜಳ ಅಧಿಕೃತವಾದ ರಾಜ ಅಲ್ಲ ಅವನು, ಕಲ್ಯಾಣ ರಾಜ್ಯಕ್ಕೆ ಅಧಿಕೃತವಾದ ರಾಜವಲ್ಲ ಅವನು, ವಾಮ ಮಾರ್ಗದಿಂದ ಅಧಿಕಾರವನ್ನು ಪಡೆದವನು ಬಿಜ್ಜಳ. ಮಾತು ಕೇಳಿದ್ರು ಯಾರ್ದು? ಯಾರ ಮಾತು ಕೇಳಿದ್ರು? ಕೊಂಡಿ ಮಂಚಣ್ಣನದು, ನಾರಾಯಣ ಕರ್ಮಿತನದು, ವಿಷ್ಣು ಭಟ್ಟನದು, ಸನಾತನವಾದಿಯ ಮೇಲುವರ್ಗದ ವೈದಿಕ ಧರ್ಮದಲ್ಲಿ ಇದ್ದಿರತಕ್ಕಂತಹ ಹೋಮ ಹವನಾದಿಗಳೇ ಜಾತಿ ಶ್ರೇಷ್ಠತೆ ಅನ್ನತಕ್ಕಂತಹ ಸಮುದಾಯದ ಮಾತನ್ನು ಕೇಳಿದ್ರು. ಧರ್ಮ ಹಾಳಾಗೋಯ್ತು ಅಂದ್ರು. ಧರ್ಮ ಒಡೆದೋಯ್ತು ಅಂತ ಹೇಳಿದ್ರು, ಧರ್ಮ ನಾಶ ಆಯಿತು ಅಂತ ಹೇಳಿದ್ರು. ಇವರಿಬ್ಬರು ಮದುವೆ ಆಗಿದ್ದ ಧರ್ಮ ನಾಶ ಆಯ್ತೇನ್ರಿ? ಹಾ, ನಾಶ ಆಯ್ತೇನ್ರಿ ಹೇಳ್ರಿ? ಇದಕ್ಕೇನು ಮಾಡಿದ್ರು? ಬಸವಣ್ಣನವರನ್ನ ಇದೇ ಕಲ್ಯಾಣದಿಂದ ಗಡಿಪಾರು ಮಾಡಿದ್ರು ಸ್ವಾಮಿ. ಸರ, ದೇವಸ್ಥಾನ ಸಮಿತಿ ಅಧ್ಯಕ್ಷರೇ, ರಟ್ಟಿಯವರೇ, ನಮ್ಮದು ಗುಡಿ ಸಂಸ್ಕೃತಿ ಅಲ್ಲ, ಮಾನವ ಸಂಸ್ಕೃತಿ. ನಮ್ಮದು ಮಾನವ ಸಂಸ್ಕೃತಿ. ಖರ್ಗೆ ಅವರೇ, ನಮ್ಮದು ಗುಡಿ ಸಂಸ್ಕೃತಿ ಅಲ್ಲ ಸ್ವಾಮಿ, ನಮ್ಮದು ಮಾನವ ಸಂಸ್ಕೃತಿ. ಓಡಿಸಿದ್ರು ಸ್ವಾಮಿ. ಈಗ ನೀವು ಬಸವಣ್ಣವ್ರ ಮೂರ್ತಿ ಇಟ್ರೇನು, ಅಭಿಷೇಕ ಮಾಡಿದ್ರೇನು, ಆದಾಯ ಬರ್ಬೋದು, ಅನುಭವ ಬರೋದಿಲ್ಲ. ಕಟ್ಟಡ ಬರ್ಬೋದು, ಹೃದಯವಂತಿಕೆ ಬರೋದಿಲ್ಲ. ರೂಪಗಳು ಕಾಣಬಹುದು, ಬಂದವರಿಗೆ ಕುರುಹು ಸಿಗಬಹುದು ಸ್ವಾಮಿ, ಅದನ್ನು ಮೀರಿದ ಏನು ಸಿಗೋದಿಲ್ಲ. ರಾತ್ರಿ ಓಡಿಸಿದ್ರು ಸ್ವಾಮಿ ಬಸವಣ್ಣನವ್ರನ್ನ ಈ ಕಲ್ಯಾಣದಲ್ಲಿ. ಛೇ, ಏನ್ ತಪ್ಪು ಮಾಡಿದ ಸ್ವಾಮಿ? ವೇಶ್ಯರಿಗೆ ಲಿಂಗ ಕಟ್ಟಿದ್ದು ತಪ್ಪ? ಶರಣೆಯರು ಮಾಡಿದ ತಪ್ಪ? ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಹುಟ್ಟಿದ್ದು ಊಟ ಮಾಡಿದ ತಪ್ಪ? ಹರಳಯ್ಯನ ಮನೆಯಲ್ಲಿ ಹೋಗಿ ಊಟ ಮಾಡಿದ ತಪ್ಪ? ಕಲ್ಯಾಣಮ್ಮ ವಚನ ಬರೆದಿದ್ದು ತಪ್ಪ? ಎಲ್ಲ ಕಾಯಕ ಜೀವಿಗಳಿಗೆ, ಶ್ರಮಜೀವಿಗಳಿಗೆ ಬದುಕು ಕೊಟ್ಟಿದ್ದು ತಪ್ಪ? ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನತಕ್ಕಂಥದ್ದು ತಪ್ಪ? ಛೇ, ಏನು ಫ್ರೆಂಚ್ ಕ್ರಾಂತಿನ, ಅಕ್ಬರನ ದೀನಿಲಾಶಾಯಿನ, ಜನಕರಾಜನ ಒಡ್ಡೋಲಗನ ಇದು? ಏನ್ರಿ, ಏನ್ ಮಾಡಿದ್ರಿ ಸ್ವಾಮಿ? ಬಸವಣ್ಣನ 12 ಗಂಟೆಗೆ ಓಡಿಸಿದ್ರಲ್ಲ ಸ್ವಾಮಿ ನೀವು ಈ ಕರ್ನಾಟಕದಿಂದ, ಈ ಕಲ್ಯಾಣದಿಂದ. 12 ಗಂಟೆಗೆ ಬಸವಣ್ಣನವರು ಕುದುರೆ ಮೇಲೆ ಕುಳಿತಿದ್ದಾರೆ. ಹಳೆಯ ಬಿಜ್ಜಳನ ಸೈನ್ಯ ಹೇಳ್ತದ, ಇದೇ ಬಿಜ್ಜಳ ಹೇಳ್ತನ, ಇದೇ ಸನಾತನವಾದಿಗಳ ಕೈಯಲ್ಲಿ ಸಿಕ್ಕಿರ್ತಕ್ಕಂತಹ ಧರ್ಮವಾದಿಗಳು ಹೋಗಿ ಹೇಳಿರ್ತಕ್ಕಂಥ ಮಾತುಗಳನ್ನು ಕೇಳಿ ಬಿಜ್ಜಳನ ಸಂದರ್ಭದಲ್ಲಿ ಹೇಳ್ತಾನೆ, ಎಲ್ಲಿ ರುದ್ರಾಕ್ಷಿ, ಎಲ್ಲಿ ವಿಭೂತಿ, ಎಲ್ಲಿ ಲಿಂಗ ಕಾಣುತ್ತದೆ ಅವರ ರುಂಡವನ್ನು ಚಂಡಾಡ್ರಿ ಅಂತ ಹೇಳಿದ್ರು ಸ್ವಾಮಿ. What is the religious? What is the religious? ಏನು ಸ್ವಾಮಿ ಓಡಿಸಿದ್ರು ಸ್ವಾಮಿ 12 ಗಂಟೆಗೆ. ಕುದುರೆ ಮೇಲೆ ಕುಳಿತಿದ್ದಾನೆ ನಮ್ಮಪ್ಪ ಬಸವಣ್ಣ. ವೀರ ಗಣಾಚಾರಿ ಮಡಿವಾಳ ಮಾಚಿದೇವ ಬರ್ತಾನೆ, ಅಪ್ಪ ಇದು ಬಳೆ ತೊಟ್ಟ ಕೈಗಳಲ್ಲ, ಇದು ರುದ್ರಾಕ್ಷಿಗಳನ್ನು ಕಟ್ಟಿರ್ತಕ್ಕಂಥ ಕೈ. ಒಂದು ಮಾತನ್ನ ಹೇಳು, ಈ ಸನಾತನಗಳ ವಿರುದ್ಧ ನಾನು ಹೋರಾಟ ಮಾಡ್ತೇನೆ ಅಂದಾಗ ಬಸವಣ್ಣ ಹೇಳ್ತಾನೆ, ಇಲ್ಲ, ನನ್ನದು ರಕ್ತಕ್ರಾಂತಿ ಅಲ್ಲ, ಮನುಷ್ಯನ ಪ್ರೇಮದ ಉತ್ಕ್ರಾಂತಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ ಬಸವಣ್ಣ. ಜನರ ಕೈಯಲ್ಲಿ ತಳವಾರು ಕೊಡೋದಲ್ಲ, ತ್ರಿಶೂಲ ಕೊಡೋದಲ್ಲ, ಪ್ರೇಮ ಭಿಕ್ಷೆಯನ್ನು ಕೊಟ್ಟು ಹೋದ ಬಸವಣ್ಣ ಈ ಜಗತ್ತಿನಲ್ಲಿ. ಏನು ಮಾಡ್ತಾ ಇದ್ದೇವೆ ನಾವು ಈ ಸಮಾಜದಲ್ಲಿ? ಏನು ಕಟ್ಟುತ್ತಾ ಇದ್ದೇವೆ ಈ ಸಮಾಜವನ್ನು ನಾವು? ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೇವೆ ಸ್ವಾಮಿ ನಾವು?
ಹೊರಟು ಬಿಟ್ರು ಬಸವಣ್ಣನವರು. ನೀಲಾಂಬಿಕೆಯನ್ನು ಬಿಟ್ಟರು, ಶರಣರನ್ನೆಲ್ಲರನ್ನು ಬಿಟ್ಟರು. ಒಂದು ಕಡೆ ವಚನ ಸಾಹಿತ್ಯವನ್ನು ಹೀಗೆ ಕಟ್ಟಿಕೊಳ್ತಾ ಇದ್ದಾರೆ. ಸನಾತನವಾದಿಗಳ ಕೈವಾಡ ಗುಂಪುಗಾರಿಕೆಗಳು ಓಡ್ ಬರ್ತಾ ಇದ್ದಾರೆ. ಧರ್ಮ ಹಾಳು ಮಾಡಿದ್ರು, ದಲಿತರ ಮನೆಗೆ ಹೋಗಿ ಊಟ ಮಾಡಿದ್ರು. ಈಗ ಹೋಗಿ ದಲಿತರ ಮನೆಗೆ ಮಂತ್ರಿಗಳು ಕುತ್ಕೊಂಡು ಹೋಟ್ಲಿಂದ ತಂದು ತಿಂತವ. ಅನ್ರಿ ಕರ್ಮ, ಏನು ಕರ್ಮ ರೀ ಇದೆಲ್ಲ ಕೇಳೋದು ನಮ್ಮ ಕಿವಿಯಾಗ, ನಮ್ಮ ಕಣ್ಣಾಗ. ಬಸವಣ್ಣನವರು ಕೂತರು, ಹೊರಟರು. ಬಸವಣ್ಣನವರು ಹೊರಟು ಬಿಟ್ರು. ಕುದುರೆ ಮೇಲೆ ಕೂತು ಹೊರಟಂತ ಬಸವಣ್ಣನವರು ಹೊರಟಿರ್ತಕ್ಕಂಥದನ್ನ ನೋಡಿದ್ರು. ಚೆನ್ನವೀರ ಕಣಿವೆಯವರು ಬರೀತಾರೆ, ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರಣ್ಣ ಕಲ್ಯಾಣದ ಉದಡಿಗೆ, ಕಲ್ಯಾಣದ ಉದಡಿಗೆ, ಕೂಡಲದಲ್ಲಿ ನೀರು ಹರಿದೋ ತಿಳಿಗೊಂಡಿತೋ ಬನ್ನಿರಿ ನೀಲಾಂಬಿಕೆ ನೆನಪಾದಳು. ಛೆ, ಯಾರಿಗೂ ಬರಬಾರ್ದ್ರಿ ಇದು, ಯಾರ್ಯಾರಿಗೂ ಬರಬಾರ್ದ್ರಿ ಸ್ವಾಮಿ. ಕರ್ಣಿಕ, ದಂಡನಾಯಕ, ಅನುಭಾವ ಮಂಟಪ ನಿರ್ಮಾಪಕ, 770 ಜನ ಅಮರಗಣಗಳು, ಜನರೆಲ್ಲರನ್ನು ಸೇರಿಸಿದ, ಲಿಂಗ ಕಟ್ಟಿದ, ಮನೆಯಲ್ಲಿದ್ದವರನ್ನ ಕೇರಿಯಲ್ಲಿದ್ದವರನ್ನ ಈ ದೇಶದ ಮಕ್ಕಳು ನೀವು ಬದುಕಬಹುದು ಅಂತೇಳಿ ಅವರಿಗೆ ದೀಕ್ಷೆ ಕೊಟ್ಟ, ಅರಳೆಯನವರಿಗೆ ಧರ್ಮ ಕೊಟ್ಟ, ಅವರಿಗೆ ಕಾಯಕ ಕಲಿಸಿದ್ರು, ಶಿಕ್ಷಣ ಕೊಟ್ಟರು. ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅನ್ನತಕ್ಕಂಥ ಮಾತನ್ನು ಹೇಳಿದಂಥ ಬಸವಣ್ಣ ಈ ನಾಡಿನೊಳಗಡೆ. ಏನ್ರಿ ಇದು ಕಲ್ಯಾಣ ಏನ್ರಿ ಹೇಳಿ? ಏನ್ ತಪ್ಪು ಮಾಡಿದ್ರು? ಯಾರು ಓಡಿಸಿದ್ರು? ಹಾ, ಯಾರು ಓಡಿಸಿದ್ರು ಸ್ವಾಮಿ? ಯಾರು ಹೋದ್ರು? ಹೋದ ಮೇಲೆ ಬಸವಣ್ಣನವರು ಹೋದರು, ಅವ್ರ ಪಾಡಿಗವ್ರು ಹೋದರು. ಅಕ್ಕನಾಗಮ್ಮ, ಚನ್ನಬಸವಣ್ಣ ಇವರೆಲ್ಲರೂ ಸಹ ವಚನ ಸಾಹಿತ್ಯವನ್ನು ಕಟ್ಟಿಕೊಂಡು ಹೆಗಲ ಮೇಲೆ ಹಾಕಿಕೊಂಡು ಇಲ್ಲಿಂದ ಓಡಿ ಹೋಗೋದಲ್ಲ, ಓಡಿಸಿದ್ರು. ಓಡಿ ಕದಂಬ ರಾಜ್ಯದ ಉಳಿವಿಲಿ ಬಂದು ಸೇರ್ಕೊಂಡ್ರು. ಇಲ್ಲಿ ಹರಳಯ್ಯ, ಮಧುವರಸ, ಶೀಲವಂತ, ಕಲ್ಯಾಣಮ್ಮನವ್ರನ್ನ ತಂದು ಪ್ರಶ್ನೆ ಕೇಳಿದ್ರು, ನೀವು ಧರ್ಮ ವಿರೋಧದ ಕೆಲಸ ಮಾಡಿದರಂತೆ. ಇದನ್ನು ಕೇಳಿದವ್ರು ಯಾರಪ್ಪ? ಕೇಳಿದವ್ರು ಯಾರು? ಹೇಳ್ಬೇಕಾ ನಾವು ಇದನ್ನ? ಈ ಪುರೋಹಿತಶಾಹಿಗಳು, ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಜಾತಿವಾದಿಗಳು, ಈ ಮನುವಾದಿಗಳು.
ಕೇಳಿದ್ರು. ಅಪರಾಧ ಮಾಡಿದಿರಂದ್ರು. ಸ್ವಾಮಿ, ಈ ದೇಶದಲ್ಲಿ ಹುಟ್ಟಿದಂಥ ದ್ರಾವಿಡ ಸಂಸ್ಕೃತಿಯ ದಲಿತ ಸಮುದಾಯದವರು ಲಿಂಗ ಕಟ್ಟಿ ಬದುಕಬೇಕು ಅಂತ ಹೇಳಿದವರಿಗೆ ಕಣ್ಣಿಗೆ ಕಾದ ಸೀಸವನ್ನು ಉಯ್ದಿ ಎಳೆಕಾಲ ಆನೆ ಕಾಲಲ್ಲಿ ಕಟ್ಟಿ ಇದೇ ಕಲ್ಯಾಣದಲ್ಲಿ ಎಳೆದು ಅವರ ಪ್ರಾಣ ಭಿಕ್ಷೆಯನ್ನು ತೆಗೆಸಿದ್ರಲ್ಲ, ಅವರ ದಿನವೇ ಹುತಾತ್ಮರ ದಿನಾಚರಣೆ ಸ್ವಾಮಿ. ಜಗತ್ತಿನ ಇತಿಹಾಸ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಜಗತ್ತಿನಲ್ಲಿ ಇತಿಹಾಸ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಇತಿಹಾಸವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ಸ್ವಾಮಿ. ನಮ್ಮ ಕಣ್ಣಲ್ಲಿ ನೀರು ಬರಬಾರ್ದು, ರಕ್ತ ಬರಬೇಕು, ರಕ್ತ ಬರಬೇಕು ನಮ್ಮ ಕಣ್ಣಲ್ಲಿ. ಎಂಥವಳು ಕಲ್ಯಾಣಮ್ಮ, ಏನು ತಪ್ಪು ಮಾಡಿದ್ಲು ಸ್ವಾಮಿ? ಛೇ ಸ್ವಾಮಿ, ಜೀಸಸ್ ಪ್ರಾಣ ಕೊಡೋದು ದೊಡ್ಡ ಮಾತಲ್ಲ. ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಿದ್ದು ಅವರವರ ವ್ಯವಸ್ಥೆ ಇರ್ಬೋದು, ಅದು ಅವತ್ತಿನ ಕಾಲಘಟ್ಟಕ್ಕೆ. ಒಬ್ಬ ದಲಿತ ಹೆಣ್ಣು ಮಗಳು, ಒಬ್ಬ ದಲಿತ ಹರಳಯ್ಯ, ಒಬ್ಬ ಉಚ್ಚ ಕುಲದ ಬ್ರಾಹ್ಮಣ ಮಧುವರಸ ಬಸವಣ್ಣನ ಧರ್ಮವನ್ನು ಸ್ವೀಕರಿಸಿ ಈ ನೆಲದಲ್ಲಿ ರಕ್ತ ಚೆಲ್ಲದ್ರಲ್ಲ ಸ್ವಾಮಿ, ಯಾರಿಗಾಗಿ? ಮನುಷ್ಯ ಪ್ರೇಮ ಬದುಕ್ರಪ್ಪ, ಲಿಂಗ ಕಟ್ಟದವರೆಲ್ಲರೂ ಒಂದೇ, ಪ್ರೇಮ ಮಾಡ್ರಿ, ಜಾತಿ ಬಿಡಿ, ದ್ವೇಷ ಮಾಡಬೇಡ್ರಿ ಅನ್ನತಕ್ಕಂಥ ಸಂದೇಶ ಕೊಟ್ರಲ್ಲ. ನಾವೆಲ್ಲರೂ ಈ ಭಾರತ ದೇಶದ ಮಕ್ಕಳು, ನಮಗೆ ಬದುಕಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳಿದ್ರಲ್ಲ. Is the 12th century? ಇದೇನು ಪ್ಲೇಟನ್ನು ಸುಖಿರಾಜ್ಯನ? ನನ್ನ ಭಾಷಣ ಬಹಳ ಜನರಿಗೆ ವಿಷಪೂರಿತವಾಗಬಹುದು, ಮನಪೂರ್ವಕವಾಗಿ ಸ್ವೀಕರಿಸದೇ ಇರಬಹುದು, ಆದರೆ ಇತಿಹಾಸದೊಳಗಡೆ ನನ್ನ ಭಾಷಣ ಉಳಿತದೆ ಅನ್ನತಕ್ಕಂಥದ್ದನ್ನು ನಾನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮನುಷ್ಯ ನಾನು. ಏನದು ಏನ್ರಿ, ಎಲ್ಲಿ ಎಳೆದಿರ್ಬೋದು ನೋಡ್ರಿ ಸ್ವಲ್ಪ, ಇಲ್ಲೆಲ್ಲರೂ ನೋಡ್ರಪ್ಪ ಅವ್ರನ್ನ ಎಲ್ಲಿ ಎಳೆದಾರಂತ. ಹಂಗೆ ಎಳೆದಿರ್ಬೋದು. ಆನೆ ಕಲ್ಲು ಕಟ್ಟಿ ಎಳೆದ್ರಲ್ಲಪ್ಪ, ಯಾರು? ಈ ದೇಶದ ಸನಾತನವಾದಿಗಳು ಹೇಳಿದ್ರು. ಪ್ರಾಣ ಭಿಕ್ಷೆ ಹೋಯ್ತು, ಹರಾರ ಅಂದ್ರು, ಶಿವ ಶಿವ ಅಂದ್ರು, ಬಸವಣ್ಣನವ್ರನ್ನ ಓಡಿಸಿದ್ರು. ಬಸವಣ್ಣ ಕೂಡಲ ಸಂಗಮಕ್ಕೆ ಬಂದರು. ಲಿಂಗ ಪೂಜೆ ಮಾಡ್ಕೋತ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯ್ತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂತೇಳಿ ಪುನಃ ಹಡಪದ ಅಪ್ಪಣ್ಣನನ್ನು ಕಳಿಸಿದ್ರಂತೆ, ನೀಲಾಂಬಿಕೆಯನ್ನು ಕರ್ಕೊಂಡು ಬಾ ಅಂತ. ನೀಲಾಂಬಿಕೆ ಎಷ್ಟು ದೊಡ್ಡವಳು, ಅಲ್ಲಿರ್ಪ ಸಂಗಯ್ಯ ಇಲ್ಲಿಲ್ಲವೇ, ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹವೇಕೆ, ಬಲ್ಲ ಮಹಾತ್ಮರಿಗಿದು ತರವೇ ಅಂತ ಕೇಳಿದ್ರು. ಎಂತಹ ಹೆಣ್ಣು ಮಗಳು ನೀಲಾಂಬಿಕೆ ಅಂತವಳು, ಗಂಗಾಂಬಿಕೆ ಅಂತವಳು, ಕಲ್ಯಾಣಮಯಿ ಅಂತವರು, ಹರಳಯ್ಯ ಎಂಥವರು, ಮಾದಾರ ಚೆನ್ನಯ್ಯನಂಥವರು, ಎಂಥವರು ಮಾದಾರ ಚೆನ್ನಯ್ಯನವರು ಎಂಥವರು ಸ್ವಾಮಿ, ಡೋಹಾರ ಕಕ್ಕಯ್ಯನೆಂಥವರು. 60 ದೇಶದಿಂದ ಬಂದರು. ಹೌದು ಸ್ವಾಮಿ, ಬಂದರು. ಎದಕ್ಕಾಗಿ ಬಂದರು? ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಚಾತುರ್ವರ್ಣದ ವಿರುದ್ಧ ಹೋರಾಟ ಮಾಡಲಿಕ್ಕಾಗಿ ಬಂದರು.
ಈ ದೇಶದಲ್ಲಿರುವ ಜಾತಿ ಭೇದ ಹೋಗಬೇಕು ಅಂತ ಹೋರಾಟ ಮಾಡಿದ್ರು. ಈ ದೇಶದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆ ಹೋಗಬೇಕನ್ನತಕ್ಕಂಥದ್ದನ್ನು ಹೋರಾಟ ಮಾಡಿದ್ರು. ನೋಡ್ರಿ, ನನಗೊಂದೊಂದು ಸಲ ಬಸವಣ್ಣವ್ರ ಬಗ್ಗೆ ಬೇಸರ ಆಗಿ ಬಿಡ್ತದ್ರಿ ಸರ, ಒಂದ್ಸಲ ಬೇಸರ ಆಗಿ ಬಿಡ್ತದೆ ನನಗೆ ಒಂದೊಂದ್ಸಲ. ಎಷ್ಟು ಬಸವಣ್ಣನಿಗೆ ಕನ್ನಡ ಪ್ರೇಮ ಇರ್ಬೋದು, ಎಷ್ಟು ಪ್ರೇಮ ಇರ್ಬೋದು. ಅಫ್ಘಾನಿಸ್ತಾನದಿಂದ ಬಂದಂಥ ಸೂಫಿ ಸಂತನಿಗೆ ನೀನು ಅದೇ ಭಾಷೆಯಲ್ಲಿ ಬರೀ ವಚನ ಅಂದಿದ್ರೆ ಹೋಗಿಬಿಡೋದು. ಆ ಮೋಳಿಗೆ ಮಾರೇನಿಗೆ ಕಾಶ್ಮೀರ ಭಾಷೆಯಲ್ಲೇ ಬರೀ ಅಂದಿದ್ರೆ ಹೋಗ್ಬಿಡೋದು. ಮಾದಾರ ಚೆನ್ನಯ್ಯನಿಗೆ ತಮಿಳಲ್ಲೇ ಬರೀ ಅಂತ ಹೇಳಿದ್ರೆ ಅದರಲ್ಲಿ ಹೋಗ್ತಿತ್ತು. ತೆಲುಗು ಜೊಮ್ಮಯ್ಯನಿಗೆ ತೆಲುಗಲ್ಲೇ ಬರೀ ಅಂತ ಹೇಳಿದ್ರೆ ಹೋಗ್ತಿತ್ತು. ಆದರೆ ಬಸವಣ್ಣ ಅವ್ರಿಗೆಲ್ಲರೂ ಕನ್ನಡ ಅಕ್ಷರ ಕಲಿಸಿ ಕನ್ನಡದಲ್ಲಿ ವಚನ ರಚನೆ ಮಾಡ್ತಾನಂದ್ರೆ ಬಸವಣ್ಣನ ಕನ್ನಡ ಪ್ರೇಮ ಎಂಥದ್ದಿರ್ಬೋದು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಅಲ್ಲ, ಅದು ಬಸವಣ್ಣನವರ ವಚನ ಸಾಹಿತ್ಯೋತ್ಸವ. ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ ಕುವೆಂಪು ಅವರು, ಈ ಕನ್ನಡ ನಾಡಿನ ವಚನ ಸಾಹಿತ್ಯ ಅಂತ ಯಾರು ಅಂದ್ರೆ ಕರ್ನಾಟಕ ರಾಜ್ಯದೊಳಗಡೆ ವಚನ ಸಾಹಿತ್ಯವೇ ಮುಕುಟಮಣಿ. ಕಾರಣ ಏನು? ಕನ್ನಡ ಅಂದ್ರೆ ಏನದು? ಅದಕ್ಕೆ ಕುವೆಂಪು ಬಸವಣ್ಣನವರ ಬಗ್ಗೆ ಬರೆದರು, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿದೆ 8 ಶತಮಾನಗಳಿಂದ ಓ ಅಧ್ಯಾತ್ಮ ಕ್ರಾಂತಿ ವೀರ, ದೇವದಯವಂದೇ ಧೀರವತಾರ Shri Basaveshwara. Is the Basaveshwara is the first free thinker, Karl Marx of dignity of labour, Karl Marx of dignity of labour. Communism ರಷ್ಯಾದೊಳಗಡೆ, ಇವತ್ತು ರಷ್ಯಾದೊಳಗಡೆ ಕಮ್ಯುನಿಸಂ ಕಡಿಮೆ ಆಯಿತು. ಜಾಗತಿಕ ಮಟ್ಟದಲ್ಲಿ ಕಮ್ಯುನಿಸ್ಟನ್ನು ನಾವು ಚಿಂತನೆ ಮಾಡಿದಾಗ ಕಮ್ಯುನಿಸ್ಟಮ್ ಏನು ಹೇಳ್ತು? It is the dignity of labour ಅಂದ್ರೆ ಬಸವನ ಡಿಗ್ನಿಟಿ ಆಫ್ ಲೇಬರ್ ಅಂದಿಲ್ಲ, ಡಿವಿನಿಟಿ ಆಫ್ ಲೇಬರ್. ಕಾಯಕಕ್ಕೆ ದೈವತ್ವ ಕೊಡೋದಿದೆಯಲ್ಲ, ಆ ಕಾಯಕಕ್ಕೆ ವ್ಯವಸ್ಥೆ ಕೊಡೋದಿದೆಯಲ್ಲ, ದಾಸೋಹದ ವ್ಯವಸ್ಥೆ ಕೊಡೋದಿದೆಯಲ್ಲ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಮಾಡೋದಿದೆಯಲ್ಲ. ಬಸವಣ್ಣ ಬರುವ ಪೂರ್ವದಲ್ಲಿ ಸನ್ಯಾಸಿಗಳೇ ಶ್ರೇಷ್ಠ ಅಂತ ಹೇಳುವಂಥ ದಿನಮಾನ ಕಾಲದಲ್ಲಿ ಸನ್ಯಾಸಿಗಳು ಶ್ರೇಷ್ಠ ಅಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವನಿಗೆ ಅಂತ ಹೇಳತಕ್ಕಂಥದ್ದು ಇದೆಯಲ್ಲ. ದೇವೇ ಧರ್ಮದ ಮೂಲವಯ್ಯ ಅನ್ನೋದು ಇದೆಯಲ್ಲ, ಶೆಟ್ಟಿ ಎಂಬೆನೆ ಶಿರಿಯಾಳ ಅನ್ನೋದಿದೆಯಲ್ಲ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದೆ ಅನ್ನತಕ್ಕಂಥದ್ದಿದೆಯಲ್ಲ, ವೇದವೆಂಬುದು ಓದಿನ ಮಾತು ಅಂತಿದೆಯಲ್ಲ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಅನ್ನೋದಿದೆಯಲ್ಲ. ಈ ವಚನ ಸಾಹಿತ್ಯದ ಸಾರ್ವಭೌಮದ ನೆಲ ಇದು. ಕಲ್ಯಾಣ, ವ್ಯಕ್ತಿ ಕಲ್ಯಾಣ, ಸಮಷ್ಟಿ ಕಲ್ಯಾಣ, ರಾಷ್ಟ್ರ ಕಲ್ಯಾಣ, ಮಾನವ ಕಲ್ಯಾಣ, ಜಗತ್ ಕಲ್ಯಾಣ ಆಗ್ತಕ್ಕಂತಹ ಧರ್ಮ ಯಾವುದಾದ್ರೂ ಇದ್ರೆ ಅದು ಶರಣ ಧರ್ಮ, ಅದು ಲಿಂಗಾಯತ ಧರ್ಮ ಅನ್ನತಕ್ಕಂಥ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಾನು ಕೈ ಮುಗಿದು ಕೇಳ್ತೇನೆ, ಬಸವಣ್ಣ ಅಂದ್ರೆ ಗುಡಿ ಅಲ್ಲ, ಬಸವಣ್ಣ ಅಂದ್ರೆ ಅಭಿಷೇಕ ಅಲ್ಲ, ಬಸವಣ್ಣ ಅಂದ್ರೆ ಎತ್ತು ಅಲ್ಲ. ಅದಕ್ಕೆ ಮಹಾದೇವ ಬಣಕರ್ ಹೇಳ್ತಾರೆ, ಯಾರು 4 ಕಾಲು ಎತ್ತು 2 ಬಾಲ 1 ಬಾಲ ಅಂತ ಹೇಳ್ತಾರೆ, ಅವರ ಬಾಯಲ್ಲಿ ಹುಳ ಬೀಳಬಹುದೇ ಅಂತ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ ಮಹಾದೇವ ಬಣಕರ್.
ಬಸವಣ್ಣ ಅಂದ್ರೆ ಎತ್ತಲ್ಲ ಅದು. ಯಾರಿಗಾದ್ರೂ ನೀವು ಬಸವಣ್ಣನವ್ರನ್ನ ಎತ್ತಂತ ತೋರಿಸಿದ್ರೆ ಯಾರು ಬಂದವರು ಇದು ಬರ್ದದ ವಚನ ಕಳಬೇಡ, ಕೊಲಬೇಡ, ನಾಚಿಕೆ ಬೇಡ, ಕಾಮನ್ ಸೆನ್ಸ್ ಬೇಡ ನಮಗೆ. What is the philosophy ಅನ್ನತಕ್ಕಂಥದ್ದು ಬೇಡ, ಆಂಟಲಿಕ ಆರ್ಗ್ಯುಮೆಂಟ್ ಬೇಡ, ಮೈಥಾಲಜಿಕಲ್ ಏನಂತ ಗೊತ್ತಿಲ್ಲ, ಥಿಯಾಲಜಿಕಲ್ ಏನಂತ ಗೊತ್ತಿಲ್ಲ ಇವರುಗಳಿಗೆ, ಫಿಲಾಸಫಿಕಲ್ ಗೊತ್ತಿಲ್ಲ. ಕ್ಷಣಿಕ ಸುಖ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ. ಕಾಯಕ ಮಾಡು ತಿನ್ನು ಅಂದ, ಪರರ ಧನ ಮುಟ್ಟಬೇಡ ಅಂದ. ಪರರ ಧನ ಏನು ಅಂತಂದ್ರ, ಪರರ ಧನ ಅಂದ್ರೆ ಏನು? ಮಂದಿ ರೊಕ್ಕ ಅಂತಂದ್ರೆ ಏನು ಅಂತಂದ್ರ ಬೀದಿಲಿ ಬಿದ್ದಿರ್ತಕ್ಕಂಥ ಹೊಲಸಿನ ಮೇಲೆ ರೊಕ್ಕ ಅಂತ ತಿಳ್ಕೊಳ್ಬೇಕಾಗ್ತದೆ. ಸುಮ್ಮನೆ ಎಲ್ಲ ಅದು ಆತ್ಮವಂಚನೆ ಮಾಡಿಕೊಂಡು ಬದುಕಬಾರದು. ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ, ಲೇಸೆನಿಸಿಕೊಂಡು ಕೂಡಲ ಸಂಗನ ಶರಣದಲ್ಲಿ ಒಂದು ದಿನ ಬದುಕಿದರೆ ಸಾಲದೆ, ಒಂದೇ ದಿನ ಬದುಕೋಣ, ಬಸವಣ್ಣನಿಗಾಗಿ ಬದುಕೋಣ, ಧರ್ಮಕ್ಕಾಗಿ ಬದುಕೋಣ, ಸೇವೆಗಾಗಿ ಬದುಕೋಣ, ಸದಾಚಾರಕ್ಕಾಗಿ ಬದುಕೋಣ.
ಸದಾಚಾರ
ನಾವು ಬದುಕಿರೋದೇ ಧರ್ಮಕ್ಕಾಗಿ. ನಾನು ಮಾತು ಸಮಾಜದವ್ರಿಗೆ ಒಂದು ಮಾತನ್ನು ಹೇಳ್ತೇನೆ, ಬಹಳ ದೊಡ್ಡ ಮಾತನ್ನು ಹೇಳ್ತೇನೆ ಸಮಗಾರ ಸಮಾಜದವರಿಗೆ. ನೀವು ಕಡಿಮೆಯವರಲ್ಲ, ನೀವು ಕಡಿಮೆಯವರಲ್ಲ, ಈ ಕಡಿಮೆಯವರಲ್ಲ.
ಈ ಸಂಸ್ಕೃತಿ
ಯಾಕೆಂತ ಹೇಳಿದ್ರೆ ನಿಮ್ಮ ಚಪ್ಪಲಿ ತಂದು ಕೊಟ್ಟು ಬಸವಣ್ಣ ಕೈ ಕೊಟ್ಟಾಗ ಬಸವಣ್ಣ ಅದನ್ನು ತಲೆ ಮೇಲೆ ಇಟ್ಟುಕೊಂಡು ನಿಮ್ಮ ಚಮ್ಮಾವಿಗೆ ಪೃಥ್ವಿಗೆ ಸಮಬಾರದಯ್ಯ ಕೂಡಲ ಸಂಗಮ. ಏನ್ರಿ ಅದು? ನಿಮ್ಮ ಚಮ್ಮಾವಿಗೆ ಪೃಥ್ವಿಗೆ ಸಮಬಾರದಯ್ಯ ಕೂಡಲ ಸಂಗಮ ದೇವಾ. ನಾವೀಗ ಕಳಸ ಗುಡಿ ಕಟ್ಟಿ ಕಳಸ ಇಟ್ಬಿಟ್ಟು ಕೆಳಗಡೆ ಚಪ್ಪಾಳೆ ಹೊಡಿತೀವಿ. ಏನು ಕಳಸ ಇಟ್ಟಿದೀವಿ ಅಂತ ಬಸವಣ್ಣ ಹೇಳ್ತಾನೆ. ಕಳಸ ಇಟ್ಟು ಕೆಳಗೆ ಬರ್ತೀಯಾ, ಕಾಗೆ ವಿಷ್ಟಿಸುವ ವನ್ನ ಕಳಶಕ್ಕಿಂತ ಶರಣರು ಜೋಗೈಸುವ ಚಮ್ಮಾವಿಗೆ ಮಾಡಿಸಯ್ಯ ಕೊಡು. That is Basava, that is Basava ಧರ್ಮ. ಕಳಸ ಇಟ್ಟರು, ಚಪ್ಪಾಳೆ ತಟ್ಟಿದ್ರು, ಕಾಗೆ ಬಂದು ಸಂಡಾಸ ಮಾಡ್ತು. ಬಸವಣ್ಣ ಹೇಳದ ಚಪ್ಪಲಿ ಕೊಡ್ರು ಕಾಲಿಗೆ, ನಿಮ್ಮ ಚಮ್ಮಾವಿಗೆ ಪೃಥ್ವಿಗೆ ಸಮವಾರದಯ್ಯ. ಅದು ಬಸವ ಧರ್ಮ. ಏನ್ರಿ, ಏನ್ ಧರ್ಮ ರೀ?
ಯಾರು
ಯಾರು ತಿಳ್ಕೊಬೇಕ್ರಿ? ಎಲ್ಲಿ ತಿಳ್ಕೊಬೇಕು? ಚಪ್ಪಲಿನ ಯಾಕೆ ತಲೆ ಮೇಲೆ ಇಟ್ಟಾಗ ಗೊತ್ತೇನ್ರಿ? ಚಪ್ಪಲಿ ಅಂದ್ರೆ ಕನಿಷ್ಠ, ಮುಟ್ಟಬಾರ್ದು, ಚರ್ಮದಿಂದ ಮಾಡ್ಯಾರ, ಚರ್ಮದಿಂದ ಮಾಡ್ಯಾರ. ಅದು ಮಾಂಸ ತಿಂದಿರ್ತಕ್ಕಂಥ ದನದ ಚರ್ಮ ಭಾಳ ಕನಿಷ್ಠ, ಮಾಡಿದವರು ಕನಿಷ್ಠ, ಕಾಲ್ಗೆ ಹಾಕೊಂಡಿದ್ದು ಕನಿಷ್ಠ ಅಂದರು. ಶುಗರ್ ಇದ್ದವ್ರಿಗೆ ಗೊತ್ತಾಗ್ತದೆ ಚಪ್ಪಲಿ ಇಲ್ದಿದ್ರೆ ಏನು ಅಂತ. ಸುಮ್ಮನೆ ಇಲ್ದಿರೋ ಮಾತುಗಳನ್ನು ಆಡಬಾರ್ದು ಈ ಜಗತ್ತಿನಲ್ಲಿ.
ಅವಾಗೇ ತಿಳಿದ್ರು ಬಸವಣ್ಣವ್ರು.
Basavanna hygienic, it is hygienic religious for the religious, hygienic. ಇಂಥ ಬಸವಣ್ಣನ ಧರ್ಮ ಉಳಿಬೇಕು, ಬೆಳಿಬೇಕು.